ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತು ನಾವು ಸಾರಿಗೆ ಒಂದು ಇಲಾಖೆಯಲ್ಲಿ ಏನು ಇವತ್ತು DLಗಳನ್ನ ಕೊಡ್ತಿದ್ದಾರೆ, ಏನು RTOದಲ್ಲಿ ಅಧಿಕಾರಿಗಳು ಎಲ್ಲೋ ಒಂದು ಕಡೆ ಬ್ರೋಕರ್ಗಳ ಕೈಗೊಂಬೆಗಳಾಗಿದ್ದಾರೆ. ಎಲ್ಲೋ ಇಂಥ ಒಂದು ವ್ಯವಸ್ಥೆಯಲ್ಲಿ ಎಲ್ಲೋ ಒಂದು ಕಡೆ ಗಾಡಿನ ಸರಿಯಾಗಿ ಓಡ್ಸೋಕೆ ಬರದೇ ಇರುವಂಥವ್ರನ್ನ ಗೆ ಒಳಗಡೆ ಕಳಿಸ್ಕೊಂಡು ನಾವು ಕೆಲವು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಹಾಗೆಯೇ ಪೇಪರ್ಗಳಲ್ಲಿ ಎಲ್ಲ ಕಡೆಯೂ ಓದ್ತಾನೆ ಇದ್ದೀವಿ. ಇವತ್ತು ಎಲ್ಲೋ ಒಂದು ಕಡೆ ಇವತ್ತು ಅವರ ಒಂದು ಜೀವಕ್ಕೆ ಇವತ್ತು ಅವ್ರಿಗೆ DL ಕೊಟ್ಟು ಅವರ ಒಂದು ಜೀವ ಏನಾದರೂ ಹೋದರೆ ಅವರ ಕುಟುಂಬಕ್ಕೆ, ಅವರ ಮಕ್ಕಳಿಗೆ, ಅವರ ತಂದೆ ತಾಯಿಗಳಿಗೆ ಯಾರು ಉತ್ತರ ಕೊಡ್ತಾರೆ? ಏನು RTO ಅಧಿಕಾರಿಗಳು ಉತ್ತರ ಕೊಡ್ತಾರಾ, ಇಲ್ಲ ಅಂದರೆ ಬ್ರೋಕರ್ಗಳು ಉತ್ತರ ಕೊಡ್ತಾರಾ, ಇಲ್ಲ ಸಾರಿಗೆ ಇಲಾಖೆ ಏನು ಸಾರಿಗೆ ಸಚಿವರು ಏನಾದರೂ ಮಧ್ಯವಸ್ಥಿಗೆ ವಹಿಸಿ ಉತ್ತರ ಕೊಡ್ತಾರಾ? ಯಾರು ಕೊಡ್ತಾರೆ? ಎಲ್ಲೋ ಒಂದು ಕಡೆ ಇವತ್ತು DLಗಳು ಬೇಕಾಬಿಟ್ಟಿ ಇವತ್ತು ಆಗ್ತಿದೆ. ಇವತ್ತು RTOಗಳಲ್ಲಿ ಇವತ್ತು ಬ್ರೋಕರ್ಗಳು ದುಡ್ಡು ಆಸೆಗೋಸ್ಕರ ಇವತ್ತು ಎಷ್ಟು DLಗಳನ್ನ ಇವತ್ತು ಅಕ್ರಮವಾಗಿ ಮಾಡಿಸ್ತಿದ್ದಾರೆ. ಎಲ್ಲೋ ಈ ದಂಧೆನ ಇವತ್ತು ಹೊರಗಡೆ ಬರಬೇಕು. ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ನಾವೆಲ್ಲ ನೋಡ್ತಿರುವಂಥ ವೀಡಿಯೋಗಳು ಎಲ್ಲೋ ಒಂದು ಕಡೆ ಇವತ್ತು ನಮಗೆ ಒಂಥರ ನೋವಾಗುತ್ತೆ. ಇವತ್ತು ಸಮಾಜ ಎಲ್ಲಿ ದಾರಿ ತಪ್ತಿದೆ, ಇವತ್ತು ಸಾರಿಗೆ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ, ಇವತ್ತು ಸಾರಿಗೆ ಸಚಿವರು ಏನು ಮಾಡ್ತಿದ್ದಾರೆ, ಎಲ್ಲೋ ಒಂದು ಕಡೆ ಈ ವಿಡಿಯೋನ ನೋಡ್ತಿರುವಂಥ ಪ್ರತಿಯೊಬ್ಬರು ಮನವರಿಕೆ ಮಾಡ್ಕೋಬೇಕು. ಎಲ್ಲೋ ಒಂದು ಕಡೆ ಇಲ್ಲಿಂದ ಒಂದಷ್ಟು ದೂರ ಗಾಡಿನ ಮೂವ್ ಮಾಡೋಕ್ಕೆ ಬರಲ್ಲ ಅಂಥವ್ರಿಗೆ DL ಕೊಡ್ತಾರೆ. ಇವತ್ತು ಅಪಘಾತ ಏನು ಇವರೇ ಹೋಗಿ ಏನಾದರೂ ಲಾರಿಗಳಿಗೋ ಬಸ್ಗಳಿಗೋ ಡಿಕ್ಕಿ ಹೊಡೆದ್ರೆ ಅಲ್ಲಿನ ಡ್ರೈವರ್ಗಳ ಗತಿ ಏನು, ಅಲ್ಲಿನ ಒಂದು ಕಂಡಕ್ಟರ್ಗಳ ಗತಿ ಏನು, ಅಲ್ಲಿನ ಪ್ಯಾಸೆಂಜರ್ಗಳ ಗತಿ ಏನು, ಇವತ್ತು ಜನಸಾಮಾನ್ಯರು ಅವ್ರನ್ನೇನಾದರೂ ಬಿಡ್ತಾರ ಏನು ಏನು ಇದರಲ್ಲಿ ಏನಾಗ್ತಿದೆ ಸಮಾಜದಲ್ಲಿ? ಇವತ್ತು ಅವರ ಪ್ರಾಣ ಹಾನಿಯಾಗೋದಲ್ಲದೆ ಇವತ್ತು ಆ ಸುತ್ತಮುತ್ತಲಿನ ವಾತಾವರಣ ಕಲುಷಿತವಾಗುತ್ತೆ. ಎಲ್ಲೋ ಒಂದು ಕಡೆ ಇಂಥ ಒಂದು ವ್ಯವಸ್ಥೆ ಎಲ್ಲೋ ಒಂದು ಸಾರಿಗೆ ಸಚಿವರೇ ಇದಕ್ಕೆ ಉತ್ತರ ಕೊಡಬೇಕು. ನೀವೇನಾದರೂ ಮಾನ ಮರ್ಯಾದೆ ಇದೆಯಾ? ಎಲ್ಲೋ RTOದೆಲ್ಲ ಕಡಿವಾಣ ಆಗ್ತಿಲ್ಲ. ಇವತ್ತು ಬ್ರೋಕರ್ಗಳು ಏನು ಸಾವಿರಾರು ರೂಪಾಯಿನ ಹಗಲು ದರೋಡೆಗಳು ಮಾಡ್ತಿದ್ದಾರೆ. ಎಲ್ಲಿ ಅಕ್ರಮಗಳ ಇವತ್ತು ಕಾನೂನುಗಳು ತಂದು ಇವತ್ತು ಕಡಿವಾಣ ಹಾಕೋರಿಲ್ಲ. ಇವತ್ತು ಸ್ವೇಚ್ಛಾಚಾರಕ್ಕೆ ಅವ್ರಿಗೆ ಬಂದಂಥವ್ರಿಗೆ ಇವತ್ತು DLಗಳನ್ನ ಕೊಡ್ತಿದ್ದಾರೆ. ಇವತ್ತು 4 ವೀಲರ್ ಆಗಲಿ, 2 ವೀಲರ್ ಆಗಲಿ, ಲಾರಿಗಳಾಗಲಿ, ಮತ್ತು ಹಾಗೆಯೇ ಏನು ಹೊರ ರಾಜ್ಯಗಳಿಗೆ ಹೋಗುವಂಥ ನಾಲ್ಕು ಚಕ್ರದ ವಾಹನಗಳಾಗಲಿ, ಟೆಂಪೋಗಳಾಗಲಿ, ಯಾವುದೇ ವಾಹನಗಳಾಗಲಿ ಇವತ್ತು DLಗಳು ಬೇಕಾಬಿಟ್ಟಿಯಾಗಿ ದುಡ್ಡು ಅವರೇನಾದರೂ 10,000 15,000 ಲಂಚ ಕೊಟ್ಟರೆ ಇವತ್ತು ಸಾರಿಗೆ ಇಲಾಖೆಯಲ್ಲಿ ಅದು ಆಗ್ತಿದೆ. ಇವತ್ತಿಗೆ ಇದು ಕಡಿವಾಣ ಹಾಕುವಂಥ ವ್ಯವಸ್ಥೆ ಇಲ್ಲ. ಎಲ್ಲೋ ಒಂದು ಕಡೆ ಇವತ್ತು ಜನಸಾಮಾನ್ಯರ ಪ್ರಾಣ ಒಂದು ಕಡೆ ಈ ರೀತಿಯೂ ಹೋಗ್ತಿದೆ. ಇವತ್ತು ರಸ್ತೆಗಳಲ್ಲಿ ಅಪಘಾತ ಹೆಚ್ಚಾಗ್ತಿದೆ ಅಂದರೆ ಇದಕ್ಕೂ ಒಂದು ಕಾರಣ ರಸ್ತೆಯ ನಿಯಮಗಳಾಗಲಿ, U turn, left turn, right turn, ಮತ್ತು ಹಾಗೆಯೇ ಸಿಗ್ನಲ್ ಜಂಪ್ ಮಾಡೋದು, ಮತ್ತು ಹಾಗೆಯೇ ಸಿಗ್ನಲ್ನ ನಿಲ್ಲಿಸ್ದೆ ಪೊಲೀಸ್ ಅವ್ರು ಹಿಡಿತಾರೆ ಅಂತ ಮೂವ್ ಆಗೋದು. ಎಲ್ಲೋ ಒಂದು ಕಡೆ ಇವತ್ತು ಅಷ್ಟು ಏನು ಅವ್ರಿಗೆ ಒಂದು ಸಿಗ್ನಲ್ಗಳ ಒಂದು ಇದೇ ಇರಲ್ಲ, ಆ ಒಂದು ಲೆಫ್ಟ್ ಟರ್ನ್ ಯಾವುದೇ ಒಂದು ಸಿಂಬಲ್ಗಳ ಅರಿವೇನೇ ಇರಲ್ಲ. ಅಂಥವ್ರಿಗೆ ಇವತ್ತು DLಗಳನ್ನ ಕೊಡ್ತಾರೆ. ಏನು ಏನು ಇವತ್ತು DLಗಳು ಏನು ಆಗ್ತಿದೆ ಇವತ್ತು ಸಮಾಜದಲ್ಲಿ? ಇವತ್ತು ದ್ವಿಚಕ್ರ ವಾಹನದ್ರೆ ಸರಿಯಾಗಿ ಸ್ಟ್ಯಾಂಡ್ಗಳು ಹಾಕಿ ನಿಲ್ಸೋಕ್ಕಾಗಲ್ಲ, ಮತ್ತು ಸರಿಯಾಗಿ ಗಾಡಿನ ಸ್ಟಾಪ್ ಮಾಡೋಕ್ಕಾಗಲ್ಲ. ಅಂಥವ್ರಿಗೆ ಇವತ್ತು DLಗಳು ಲೀಲಾಜಾಲವಾಗಿ ಹರಿದಾಡ್ತಿದೆ. ಏನು ಇದಕ್ಕೆ ಏನು ಇವತ್ತು ಯಾರು ಉತ್ತರ ಕೊಡ್ತಾರೆ? ಬ್ರೋಕರ್ಗಳು ಉತ್ತರ ಕೊಡ್ತಾರಾ, ಇಲ್ಲ ಸಾರಿಗೆ ಅಧಿಕಾರಿಗಳು ಉತ್ತರ ಕೊಡ್ತಾರಾ, ಇಲ್ಲ RTOದವರು ಉತ್ತರ ಕೊಡ್ತಾರಾ, ಇಲ್ಲ ಸಾರಿಗೆ ಸಚಿವರು ಉತ್ತರ ಕೊಡ್ತಾರಾ? ಯಾರು ಉತ್ತರ ಕೊಡ್ತಾರೆ? ಇವತ್ತು ಎಲ್ಲೋ ಒಂದು ಕಡೆ ಈ ವಿಡಿಯೋ ನೋಡ್ತಿರೋರು ಪ್ರತಿಯೊಬ್ಬರು ಮನವರಿಕೆ ಮಾಡ್ಕೊಳ್ಳಿ. ನಿಮಗೆ ಆದಂಥ ಒಂದು ಜೀವ ಇದೆ, ನಿಮ್ಮ ನಂಬ್ಕೊಂಡಿರುವಂಥ ಕುಟುಂಬ ಇದೆ, ಆ ಕುಟುಂಬಕ್ಕೆ ಯಾರು ಹೊಣೆ? ಇವತ್ತು ಈ ಒಂದು ಜೀವದಿಂದ ಎಷ್ಟು ಪ್ರಾಣಾಪಾಯಗಳಿಗೆ ತೊಂದರೆಗಳಾಗ್ತವೆ, ಎಷ್ಟೆಷ್ಟು ನೋವಾಗುತ್ತೆ ಇವತ್ತು, ಎಷ್ಟೆಷ್ಟು ಮನೆಗಳು ಬೀದಿಗೆ ಬರ್ತವೆ ಇವತ್ತು. ಎಲ್ಲೋ ಇವತ್ತು ಬ್ರೋಕರ್ಗಳು ಮೊದಲು ಇವ್ರಿಗೆ ಕಡಿವಾಣ ಹಾಕಬೇಕು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ. ಈ RTOಗಳನ್ನ ಇಲ್ಲಿ ಏನು ದಂಧೆಗಳು ನಡೀತೆ ಅದು ನಿಲ್ಲಬೇಕು. ಸಮಾಜದಲ್ಲಿ ಹೊಸ ಒಂದು ಬದಲಾವಣೆ ಆಗಬೇಕು. ಇಲ್ಲಿ ಭ್ರಷ್ಟಾಚಾರ ಏನಿದೆ RTOದಲ್ಲಿ ಅದು ನಿಲ್ಲಬೇಕು, ಕಡಿವಾಣ ಹಾಕಬೇಕು. ಎಲ್ಲರೂ ಈ ವಿಡಿಯೋ ನೋಡ್ತಿರೋರು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಮನವರಿಕೆ ಮಾಡಿ. ಎಲ್ಲೆಲ್ಲಿ ತೊಂದರೆಗಳಾಗ್ತಿದೆ ಇವತ್ತು. ಸರಿಯಾಗಿ ಕಾರ್ ಡ್ರೈವರ್ಗಳೇ ಓಡ್ಸೋಕೆ ಬರೋಲ್ಲ, ಸರಿಯಾಗಿ ಲಾರಿಗಳೇ ಓಡ್ಸೋಕೆ ಬರೋಲ್ಲ, ಸರಿಯಾಗಿ ಲೆಫ್ಟ್ ಟರ್ನ್ ರೈಟ್ ಟರ್ನ್ ಏನು ಬರೋಲ್ಲ. ಅಂಥವ್ರಿಗೆ ಸರಿಯಾಗಿ ಸಿಗ್ನಲ್ಗಳ ಇದು ಮಾಡೋಕೆ, ಕ್ರಾಸ್ ಮಾಡೋಕೆ ಬರಲ್ಲ. ಅಂಥವ್ರಿಗೆ ಇವತ್ತು DLಗಳನ್ನ ಕೊಡ್ತಿದ್ದಾರೆ. ಇವತ್ತು ಅಧಿಕಾರಿಗಳು ಏನು ಮಾಡ್ತಿದ್ದಾರೆ? ಇವತ್ತು ಸಾವಿರಾರು ಗಟ್ಟಲೆ ದುಡ್ಡು ಕೊಟ್ಟರೆ ಇವತ್ತು ಏನು ಬೇಕಾದ್ರೂ ಸಿಗುತ್ತೆ ಅನ್ನೋದಾದರೆ ಇವತ್ತು DLಗಳು ಸಿಗ್ತಿದೆ. ಇದು ಎಲ್ಲೋ ಒಂದು ಕಡೆ ನಾವು ಎಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ವಿಡಿಯೋಗಳೆಲ್ಲ ಹರಿದಾಡ್ತಿದೆ. ಮತ್ತು ಹಾಗೆಯೇ ಮುಂದಿನ ದಿನಗಳಲ್ಲಿ ಇಂಥ ಒಂದು ವ್ಯವಸ್ಥೆ ಬದಲಾಗಬೇಕು. ಬದಲಾವಣೆ ಆದರೆ ಸಮಾಜದಲ್ಲಿ ಉತ್ತಮವಾದಂಥ ಒಂದು ವ್ಯವಸ್ಥೆ ಬರುತ್ತೆ. RTO ಎಲ್ಲೆಲ್ಲಿ ಭ್ರಷ್ಟಾಚಾರ ಆಗ್ತಿದೆ ಅಲ್ಲೆಲ್ಲ ಈ Prashanthkumar .M.L ಎಚ್ಚರಿಕೆ ಕೊಡ್ತಾನೆ. ಯಾವುದೇ ಸಂದರ್ಭದಲ್ಲೂ ರಾಜ್ಯದ ಯಾವುದೇ RTO ಆಫೀಸ್ಗಳಿಗೆ ನಾವು ನೇರವಾಗಿ ಬಂದು ಕಡಿವಾಣ ಹಾಕ್ತೀವಿ ಭ್ರಷ್ಟಾಚಾರಕ್ಕೆ ಮತ್ತು ಬ್ರೋಕರ್ಗಳಿಗೆ ಮತ್ತು RTO ಅಧಿಕಾರಿಗಳಿಗೆ ಮತ್ತು ಮಾನ್ಯ ಸಾರಿಗೆ ಸಚಿವರುಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದು ನಿಲ್ಲಬೇಕು. ಮುಂದಿನ ದಿನಗಳಲ್ಲಿ ಈ ನಮ್ಮ ಹೋರಾಟ ಯಾವಾಗಲೂ ಇರುತ್ತೆ. ಈ ಭ್ರಷ್ಟ ಏನು ಈ ಒಂದು ಅಧಿಕಾರಿಗಳನ್ನ, RTO ಅಧಿಕಾರಿಗಳನ್ನ ಸಾಕ್ಷಿ ಸಮೇತ ನಾವು ಹಿಡ್ದು ಹಿಡ್ದು ಒಂದು ಬೀದಿಗೆ ತರ್ತೀವಿ. ಮತ್ತು ಯಾವ ಒಂದು ಪ್ರಾಣಹಾನಿ ಮಾಡ್ತಿದ್ದಾರೆ, ಯಾವ ಒಂದು ಜೀವಕ್ಕೆ ಬೆಲೆ ಕೊಡ್ದೇನೆ ಇವತ್ತು DLಗಳು ಲೀಲಾಜಾಲ ಕೊಡ್ತಿದ್ದಾರೆ, ಅದಕ್ಕೆ ಕಡಿವಾಣ ಹಾಕ್ತೀವಿ, ಎಚ್ಚರಿಕೆ ಕೊಡ್ತಿದ್ದೀನಿ. ಇಂಥದ್ದು ಮತ್ತೆ ಮರುಕಳಿಸಿದ್ರೆ ರಾಜ್ಯದ ಜನತೆ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ ಅಂತೇಳಿ ನನ್ನ ವೀಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಜೀವ ಉಳಿಸಿ, ಜೀವನಕ್ಕೆ ಒಂದು ದಾನ ಮಾಡಿ. ಅದು ಬಿಟ್ಟು ನೀವು ಜೀವನ ತೆಗೆಯುವಂಥ ಹಕ್ಕು ಯಾರಿಗೂ ಇಲ್ಲ. ಸುಮ್ಮನೆ ಲೀಲಾಜಾಲವಾಗಿ ಇಂಥ ಒಂದು ದಂಧೆಗಳು ನಿಲ್ಲಬೇಕು ಅಂತೇಳಿ ನನ್ನ ವೀಡಿಯೋನ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.